ಸ್ನಾನದಲ್ಲಾಗ್ಲಿ, ವ್ಯವಸ್ಥೆಗಳಲ್ಲಾಗ್ಲಿ, ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಎಷ್ಟು ಹೇಳಿದ್ರು ಅಷ್ಟು ಕಮ್ಮಿನೇ. ಸ್ವಚ್ಛ ಕಾರ್ಮಿಕರು, CRPF, CISF, BSF, border security force, paramilitary, ಜಿಲ್ಲಾಡಳಿತ, ಮುನ್ಸಿಪಲ್ ಕಾರ್ಪೊರೇಷನ್, ಪೊಲೀಸ್ ಕರ್ಮಿಗಳು, ಮತ್ತೆ ಇದು ಬಿಟ್ಟು ಈ ಔಟ್ಸೋರ್ಸ್ಡ್ ಏಜೆನ್ಸೀಸ್ ಕೊಟ್ಟಿರ್ತಾರಲ್ವಾ, ಈ ಟೆಂಡರ್ ತಗೊಂಡು. ಈಗ ಫಾರ್ ಎಕ್ಸಾಂಪಲ್ ಆ maha kumba mela ಜಾಗ ಬಂದ್ಬಿಟ್ಟು ನಿಮಗೆ ಅದು ಗಂಗೆ ಯಮುನೆ ಹರಿಯೋದು ಜಾಗ ಅದು. ಆ ಜಾಗದಲ್ಲಿ ಇವರು ಒಂದು 100, 120, 150 ಸ್ಕ್ವೇರ್ ಕಿಲೋಮೀಟರ್ಸ್ಟು ಏನೋ ಈ ಮೆಟಲ್ ಶೀಟ್ದು ಹಾಕಿ ಮಾಡಿದ್ದಾರೆ ಅಂತಂದ್ರೆ ಅಲ್ಲಿ ರೋಡ್ ರೋಲರ್ ಇಂದ ಹಿಡಿದು ಮನುಷ್ಯರು ಓಡಾಡ್ತಾರೆ, ಸೈಕಲ್ ಓಡಾಡುತ್ತೆ, ಬಸ್ ಓಡಾಡುತ್ತೆ, ಎಲ್ಲರೂ ಓಡಾಡುತ್ತೆ. ಹಂಗಿರ್ಬೇಕಾದ್ರೆ ಇವರು ಈ ಒಂದು ಮಹಾಕುಂಭಕ್ಕೆ ಈ ಒಂದು 45 ದಿವಸಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಇದನ್ನ ನಾವು ಹೇಳೋದಕ್ಕಿಂತ ಅತಿಶಯವಾಗಿ ಯಾರು ಹೋಗ್ಬೇಕು ಅಂತಿದ್ದೀರೋ ಸ್ವಲ್ಪ ಏನೇ ಅವ್ರವ್ರ ಮುಂಜಾಗರೂಕತೆಯಿಂದ ಎಚ್ಚರಿಕೆಯಿಂದ ಹೋಗಿ ನೋಡಿ ಅನುಭವಿಸ್ಬೇಕಿದು. ಇದು ಮತ್ತೆ ಮತ್ತೆ ಸಿಗೋದಿಲ್ಲ ಇದು. ಈಗ ನೋಡಿ, ಕುಂಭ ಅಂದ್ರೆ 3 ವರ್ಷಕ್ಕೆ ಒಂದ್ಸತಿ ಆಗತ್ತೆ, ಅರ್ಧ ಕುಂಭ ಅಂದ್ರೆ 6 ವರ್ಷಕ್ಕೆ ಒಂದ್ಸತಿ ಆಗತ್ತೆ, ಪೂರ್ಣ ಕುಂಭ ಅಂತ 12 ವರ್ಷಕ್ಕೆ ಒಂದ್ಸತಿ. ಇದು ಮಹಾಕುಂಭ ಅಂತಂದ್ರೆ ಮಂಡಲ 12 12 144 ವರ್ಷ. ಸೊ ನಮ್ಮ ಯೋಚನೆ ಇದ್ದಿದ್ದು ನಮ್ಮ ವಂಶದಲ್ಲಿ ನಾವು ಯಾರೂ ಹೋಗಿಲ್ಲ ತ್ರಿವೇಣಿ ಸಂಗಮದಲ್ಲಿ. ಈಗ ಸಾಮಾನ್ಯ kumbamela ನಡೀಲಿ ಬಿಡಿಲಿ, ನಮ್ಗಿಲ್ಲಿ ತಿರುಮಕೂಡು ನರಸೀಪುರದಲ್ಲಿ ಮತ್ತೆ ಸಂಗಮದಲ್ಲಿ ನಮಗೆ ತ್ರಿವೇಣಿ ಸಂಗಮ ಆಗುತ್ತೆ. ನಾವಲ್ಲಿ ಮಾಘ ಮಾಸ ಸ್ನಾನ ಎಲ್ಲರೂ ಪ್ರತಿ ವರ್ಷ ಮಾಡೇ ಮಾಡ್ತಾರೆ. ಅದೊಂದು ಪಾರಂಪರಿಕ ಬಂದಿರೋದು ಅಂತ ಒಂದು ನಮ್ಗೆ ಇದದು. ಅದೇ ಥರ ಇದು ಅಷ್ಟೊಂದು ತುಂಬ ಚೆನ್ನಾಗಿರುತ್ತೆ, ಹೋಗಿದ್ವಿ. ಬಟ್ ಈ ಥರ ಒಂದು ಆಡಳಿತನ ವಿತೌಟ್ ಯಾವುದೇ ರೀತಿಲಿ ತೊಂದರೆ ಇಲ್ದೇನೆ ಊಟ, ತಿಂಡಿ, ನೀರು, ನಿಳಿ, ವಸತಿ ವ್ಯವಸ್ಥೆ, ಪೊಲೀಸಿಂದ ಹಿಡಿದು ಸಫಾಯಿ ಕರ್ಮಚಾರಿಗಳಿಂದ ಹಿಡಿದು ಒಬ್ಬರೂ ಅಷ್ಟೇ ಯಾವುದೇ ಕಾರಣಕ್ಕೂ ನಿಮಗೆ ಬೇಜಾರು ಮಾಡಿಕೊಂಡು ಮಾತಾಡೋದಾಗ್ಲಿ, ಬೈಯೋದಾಗ್ಲಿ, ತಳ್ಳು ತಳ್ಳಿ. ಈಗ ಸಾಮಾನ್ಯ ನೂರಾರು ಜನ ಇರೋ ಜಾಗ, ಸಾವಿರಾರು ಜನ ಇರೋ ಜಾಗ, ಲಕ್ಷಾಂತರ ಜನ ಇರೋ ಜಾಗದಲ್ಲಿ ತಳ್ಳಾಟಗಳು ಆಗತ್ತೆ, ಸಹಜ ಅದು. ಈ ನಮ್ಮ ಮನೆಗಳೇ ಫಂಕ್ಷನ್ ಮಾಡ್ತೀವಿ ಅಂದ್ರೆ ನಾವು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ತುಂಬಾ ಕಷ್ಟ ಇದೆ. ಅಂಥದ್ದಲ್ಲಿ ಕೋಟ್ಯಾಂತರ ಜನ ಬಂದು ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ನಿಜವಾಗ್ಲೂ ಯಾವುದೋ ಒಂದು ಕಾಣದ ಕೈಗ ಅಗೋಚರ ಶಕ್ತಿನೇ ನಿಜವಾಗ್ಲೂ ನಡ್ಸ್ಕೊಂಡು ಹೋಗ್ತಾ ಇರೋದು. ಇದಕ್ಕೆ ಕಾರಣಕರ್ತರು, ಇದು ಫಲಾನುಭವಿಗಳು ಜನಗಳೇ ಹೊರತು ಇದು ನಾವು ಜಿಲ್ಲಾಡಳಿತನ ಹೊಗಳೋದು ಅಥವಾ ನಮ್ಮ ಸೇನೆನ ಹೊಗಳೋದು, ಎಷ್ಟು ಹೊಗಳಿದ್ರು ಅಷ್ಟು ಕಮ್ಮಿನೇ. ಯಾರಿಗೇ ಆಗ್ಲಿ ಬಂದವ್ರಿಗೆ ಯಾರಿಗೂ ಇಂಗ್ಲೀಷ್ ಒಂದು ಪದ ಇದೆ, there is something for everybody. ಯಾರಿಗೂ ಬರೀ ಕೈಯಲ್ಲಿ ಹೋಗಕ್ ಬಿಟ್ಟೇ ಇಲ್ಲ. ಅದು ಊಟ ಆಗ್ಬೋದು, ವ್ಯವಸ್ಥೆ ಆಗ್ಬೋದು, ವಸತಿ ಆಗ್ಬೋದು, ನೀರಾಗ್ಬೋದು, ನಿಡಿ ಆಗ್ಬೋದು, ಶೌಚಾಲಯ ಆಗ್ಬೋದು, ಈಗ ನಮ್ಮ ಮನೇಲಿ 10 ಜನ 20 ಜನ ಬಂದ್ಬಿಟ್ರೆ, ನಾವು 10 ಜನ ವಾಶ್ರೂಮ್ಗೆ ಹೋಗ್ಬಿಟ್ರೆ ನಾವು ಅಲ್ಲೋಲ್ಲ ನಮ್ಗೆ ಪತ್ರ ಫುಲ್ ತಡಾರ್ಬಿಡ್ತೀವಿ ನಾವಲ್ಲಿ. ಅಂಥದ್ರಲ್ಲಿ ಕೋಟ್ಯಾಂತರ ಜನಕ್ಕೆ ನೀರು, ಊಟದ ವ್ಯವಸ್ಥೆ, ಮತ್ತೆ ನಿಮ್ಗೆಲ್ಲದೂ ಹೆಚ್ಚಾಗಿ ಶೌಚಾಲಯ ಮತ್ತೆ ಅದ್ರದ್ದು ತುಂಬಾನೇ ಮಾನ್ಯತೆ ಪಡ್ಕೊಳ್ಳುತ್ತೆ. ಎಲ್ಲೇ ಆಗ್ಲಿ ಏನೇ ಆದ್ರೂ ಯಾರಿಗೆ ತೊಂದರೆ ಆಗೋದಾಗ್ಲಿ ನಮಗಂತೂ ಕಂಡು ಬಂದಿರಲಿಲ್ಲ. ತೊಂದರೆಗಳು ಆಗಿರುತ್ತೆ, ಯಾಕಂದ್ರೆ ಕೋಟ್ಯಾಂತರ ಜನ ಸಿಗುವಂತ ಜಾಗದಲ್ಲಿ ಸೇರೋ ಜಾಗದಲ್ಲಿ ತೊಂದರೆಗಳಾಗಿರುತ್ತೆ. ಆದ್ರೂ ಅದೆಲ್ಲ ಸೈಡ್ ಬದಿಗಿಟ್ಟು ಜಿಲ್ಲಾಡಳಿತ ಆಗ್ಲಿ ಮತ್ತೆ ಪೊಲೀಸ್ ಸಿಬ್ಬಂದಿಗಳಾಗ್ಲಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಂದ್ರೆ, ಈಗ 150 ಸ್ಕ್ವೇರ್ ಫೀಟ್, 150 ಸ್ಕ್ವೇರ್ ಕಿಲೋಮೀಟರ್ ಜಾಗ ಅಂತಂದ್ರೆ ಚಿಕ್ಕ ಜಾಗ ಅಲ್ಲ ಅದು. ಸರ್, ಈ ಸೆಕ್ಟರ್ ಎಲ್ಲ ಹೋಗ್ಬೇಕು. ಈಗ ನಾನು ಕರ್ನಾಟಕದ ಬಂದಿರೋನು, ಈಗ ನನಗೆ ನಮ್ಗೆ ಶೃಂಗೇರಿ ಮಠದ ನೋಡ್ಬೇಕು ಅಂತ ನನಗೆ ಒಂದು ಆಸೆ ಇರುತ್ತೆ ಗುರುಗಳು. ಯಾಕಂದ್ರೆ ಗುರುಗಳನ್ನ ಮಠಮಾನ್ಯರನ್ನ, ಪೀಠಾಧಿಪತಿಗಳನ್ನ, ಗುರುಗಳನ್ನ ಆ ಜಾಗದಲ್ಲಿ ನೋಡಿದ್ರೆ ಅದಕ್ಕೆ ಗುರು ಆಶೀರ್ವಾದ ಅನ್ನೋದು ಒಂದು ನಂಬಿಕೆ, ನಮ್ಮ ಹಿರಿಯರು ಹೇಳ್ಕೊಟ್ರೋ ಒಂದು ನಂಬಿಕೆ. ಸೊ ಅವ್ರ ನಮ್ಮ ಬೆಂಗಳೂರಲ್ಲಿ ಬಂದಾಗ ನೋಡೋದು, ಮತ್ತೆ ಇನ್ನೊಂದ್ ಕಡೆ ಬಂದಾಗ ಹೋಗೋದು, ಅಥವಾ ಆ ಕ್ಷೇತ್ರಕ್ಕೆ ಹೋಗಿ ನೋಡೋದು, ಅದು ಓಕೆ, ಅದು ಸರಿ ಇರುತ್ತೆ. ಆದ್ರೆ ಇಂಥ ಒಂದು ಒಳ್ಳೆ ಅದ್ಭುತವಾದ ಒಂದು ಜಾಗದಲ್ಲಿ ಗುರುಗಳನ್ನ ಆಶೀರ್ವಾದ, ಗುರು ಪಾದಧೂಳನ್ನ ಸ್ಪರ್ಶ ಮಾಡಿ ನಮ್ಮ ಇರೋಬರೋ ನಮ್ಮ ಕರ್ಮಾದಿ ಕರ್ಮಗಳನ್ನೆಲ್ಲ ಕಳ್ಕೋಬೇಕು ಅಂತಂದಾಗ ಅದು ಅದ್ರ ಬೇರೆ ಅದಕ್ಕೆ ಮಾನ್ಯತೆ ಇರುತ್ತೆ. ಸೊ ನಮ್ಮ ಅಲ್ಲಿ ಹೋಗ್ಬೇಕಾಗಿದ್ದಾಗ ಅಲ್ಲಿ ಗೊತ್ತಿಲ್ಲ, ಹೆಲ್ಪ್ ಲೈನ್ ಫೋನ್ ಮಾಡಿದ್ವಿ, ಶೃಂಗೇರಿ ಮಠನ ಸರಿ ಒಂದು ಕೆಲಸ ಮಾಡಿ ಈ ಥರ ಹೋಗಿ, ಕಾಶಿ ಮಠನ ಈ ಥರ ಹೋಗಿ, ಜಂಗಮಾದಿ ಮಠನ ಈ ಥರ ಹೋಗಿ, ಈ sectors ಅಲ್ಲಿ ಡಿವೈಡ್ ಮಾಡ್ಕೊಂಡಿದ್ರು. ಎಷ್ಟು ಈಗ ನನ್ನಂಥವ್ರು ಕೋಟ್ಯಾಂತರ ಜನ ಬಂದು ಪ್ರತಿ ಸತಿ ಆ ಮಠ ಇಲ್ಲಿ ಈ ಮಠ ಇಲ್ಲಿ ಅಂತ ಕೇಳಿದಾಗ ಎಂಥವ್ರಿಗೆ ಆಗ್ಲಿ ನಮ್ಮನೇಲೇ ಆಗ್ಲಿ ಗುರು ವಾಶ್ರೂಮ್ ಇದೆ ಅಲ್ಲಿ ಇದರಲ್ಲಿ ಇದೆ ಅದಲ್ಲಿ ಇದೆ ಕೇಳಿದಾಗ ನಮ್ಗೆ ಏ ಅಲ್ಲಿದೆ ಹೋಗು ಹೋಗುರು ಅಂತ ಬೇಜಾರು ಮಾಡ್ಕೊಂತೀವಿ. ಆದ್ರೆ ಪಾಪ ಅಲ್ಲಿ ಕರ್ಮಚಾರಿಗಳು ಅದೇನ್ ವಾಲಂಟಿಯರ್ ಸರ್ವಿಸ್ ಮಾಡ್ತಾ ಇದ್ದಾರೋ ಅಥವಾ ಅದರಿಂದ ಅವ್ರು ಕಾಂಪನ್ಸೇಟಿಂಗ್ ಬರ್ತಾ ಇದೆಯೋ ಅದು ಅವ್ರಿಗೆ ಬಿಟ್ಟಿರೋದು. ಯಾವುದೇ ಕಾರಣಕ್ಕೂ ಅಷ್ಟೇ ಒಂದು ಚೂರು ಬೇಸರ ಇಲ್ದೇನೆ, ಒಂದು ಚೂರು ಬೇಜಾರು ಮಾಡ್ಕೊಳ್ದೇನೆ ಪ್ರತಿಯೊಬ್ಬರಿಗೂ ಅಟ್ಲೀಸ್ಟ್ ನಾವು ನೋಡಿರೋ ತನಕ ಅಷ್ಟೇ, ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬೇರೆಯವ್ರ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ, ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ ಅದು. ನಮ್ಮ ಅನುಭವ ಹೆಂಗಂತಂದ್ರೆ ಯಾವುದೇ ಕಾರಣಕ್ಕೂ ಅಷ್ಟೇ ನಮ್ಗೆ ಇಲ್ಲಿ ತೊಂದರೆ ಆಗಿದೆ, ತೊಂದರೆ ಆಗಿಲ್ಲ ಫಸ್ಟ್ ಆಫ್ ಆಲ್, ಹಿಂಗೆ ತೊಂದರೆ ಆಗಿದೆ ಇಲ್ಲಿ ಒಂದು ಸ್ವಲ್ಪ ನಮ್ಗೆ ನಿಮ್ಮಿಂದ ಒಂದು ಸಹಾಯ ಬೇಕು ಅಂತ ಯಾವುದೇ ಒಂದು ಸಿಬ್ಬಂದಿ ಕೇಳಿದಾಗ ಅವರು ಮೊದಲನೇದಾಗಿ ಫಸ್ಟೇ ಬಂದು ಹೇಳಿದ್ದು ಈ ಕಡೆ ಹೋಗಿ, ಈ ಜಾಗದಲ್ಲಿ ಹೋಗಿ, ಹಿಂಗೆ ಹೋಗಿ. ಈಗ ನಾವು ಹೊರಗಡೆ ಪರಸ್ಥಳಕ್ಕೆ ಬಂದಾಗ ನಮ್ಮದೇ ಎಲ್ಲ ಯೋಚನೆ ಅಂತ ಅನ್ಕೊಳ್ಬದ್ಲು ಅವರ ಒಂದು ಯಾಕೆ ನಮ್ಮ ಥರ ಕೋಟ್ಯಾಂತರ ಜನ ಬಂದಿರ್ತಾರೆ, ಅವ್ರ ಮಾತು ಕೇಳ್ಕೊಂಡು ಅವ್ರು ಹೇಳಿದ್ನ ಮಾಡಿದ್ರೆ ಸಾಕು ನಮಗೆ. ನಮ್ದು ಅತಿ ಬುದ್ಧಿವಂತಿಕೆ ಉಪಯೋಗಿಸೋದಾಗ್ಲಿ, ನಮ್ಮ ಈ ಸ್ಮಾರ್ಟ್ನೆಸ್, ಓವರ್ ಆಕ್ಟಿವ್ ಸ್ಮಾರ್ಟ್ನೆಸ್ ಅಂತ ಇರುತ್ತೆ, ಕೆಲವುದೆಲ್ಲ ಮಾಡ್ತಾರೆ, ಕೆಲವುದೆಲ್ಲ ಚೇಷ್ಟೆಗಳು ಮಾಡ್ತಾರೆ. ಚೇಷ್ಟೆ ಮಾಡ್ದೇನೆ ಆಯ್ತು ಸರ್ ಈ ಸ್ಥಳಕ್ಕೆ ಬಂದಿದ್ದೀವಿ, ನೀವು ಹೆಂಗೆ ಹೇಳ್ತೀರೋ ಕೇಳ್ತೀವಿ ಅಂತ ಆಗ್ಬಿಟ್ರೆ ಯಾವುದೇ ಕಾರಣಕ್ಕೂ ಯಾರಿಗೂ ಒಂದು ತೊಂದರೆ ಆಗಲ್ಲ. ಅದೇ ಕ್ಲಾಸಿಕ್ ಎಕ್ಸಾಂಪಲ್ ಇದಕ್ಕೆ ಮುಂದುವರೆದಾದ್ರೆ ನಮ್ಮ ಬಸಂತ್ ಪಂಚಮಿ, ಅದು ಬೇರೆ ಬೇರೆ ಆಯಾಮಗಳು ತಗೋತಾ ಇದೆ. ಅದು ಸಿಬ್ಬಂದಿ ವರ್ಗಗಳು ಮತ್ತು ಸರ್ಕಾರ ಅದೇನು ಮಾಡ್ತಾರೋ, UP ಸರ್ಕಾರ ಹೇಳ್ತಾರೆ, ನಿಮಗೆಲ್ಲ ಗೊತ್ತಾಗತ್ತೆ ಮುಂದೆ. ಈಗ ರೋಡ್ ಇರೋದು ಗಾಡಿಗಳು ಓಡಾಡೋಕ್ಕೆ, ಫುಟ್ಪಾತ್ ಇರೋದು ಜನಗಳು ಓಡಾಡೋದಕ್ಕೆ, ಅದು ಬೇಸಿಕ್, ಅದು ಗೊತ್ತಿರ್ಬೇಕು. ಅದನ್ನು ನಾವು ಹೇಳ್ಕೊಡ್ಬೇಕು ಅಂತ ಪಾಪ ಅದನ್ನು ಹೇಳ್ಕೊಟ್ಟಿರ್ತಾರೆ. ಹಿಂದಿನ ದಿನ ಏನಾಗಿದೆ ಅಂತಂದ್ರೆ, ಈಗ ನನಗೆ ನಿಮಗೆ ಎಷ್ಟು ಆಸೆ ಇರುತ್ತೆ ಶಾಹಿ ಸ್ನಾನ ಮಾಡಬೇಕು, ಈ ಅಮಾವಾಸ್ಯೆ ದಿನ ಅಂತಿರುತ್ತೋ ಮಠಮಾನ್ಯರಿಗೆ, ಸಾಧುಗಳಿಗೆ, ಸಂತರಿಗೆ ಹಾಗೂ ಅಘೋರಿಗಳಿಗೆ, ಅವರು ಪ್ರಪಂಚದಾದ್ಯಂತ ಎಲ್ಲ ಕಡೆಯಿಂದ ಬಂದಿರ್ತಾರೆ. ಅವ್ರಿಗೆ ಮೊದಲ ಆದ್ಯತೆ, because ಅವ್ರ ಲೋಕ ಕಲ್ಯಾಣಕ್ಕೆ ನಮಗೋಸ್ಕರ, ನಿಮ್ಗೆ ನಮ್ಮ ನಿಮ್ಮೆಲ್ಲರ ಒಳಿತಿಗಾಗಿ ಅವ್ರು ಮಾಡ್ತಿರೋದು. ಸೊ ಮೊದಲ ಆದ್ಯತೆ ಅವ್ರು ಕೊಡ್ಲೇಬೇಕಾಗತ್ತೆ, ಕೊಡ್ಬೇಕು. ಅದು ಅದು ಹೇಳ್ದಾರೆ ಹೇಳುವಂಥ ವಿಚಾರ ಅಲ್ಲ, ಹೇಳ್ದಾರೆ ವಿಚಾರ ಅದು. ಇಲ್ಲಿ ಏನಾಗ್ಬಿಡ್ತು ಅಂತಂದ್ರೆ, ಈಗ ಅವ್ರಿಗೆ ಒಂದು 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 ಟೈಮ್ ಅಂತ ಫಿಕ್ಸ್ ಮಾಡಿರ್ತಾರೆ. ಯಾಕಂದ್ರೆ ಅವ್ರು ಬಂದ್ರೆ ಲಕ್ಷಾಂತರ ಜನ ಬರ್ತಾರೆ. ಅವ್ರು ಎಲ್ಲಿಂದ ಬರ್ತಾರೆ, ಹೇಗೆ ಬರ್ತಾರೆ, ಅವರ ಒಂದು ವೈಭೋಗಿತವಾದ ಒಂದು ಆಚರಣೆ ಹೆಂಗಿರುತ್ತೆ, ಅವ್ರಿಗೆ ಅದೇ ಅದು ಅವ್ರಿಗೆ ಅದೇ ಹಬ್ಬ. kumbamela ಅಂತಂದ್ರೆ ಈಗ ನಮ್ಮನೇಲಿ ನಮ್ಮನೆ ಫಂಕ್ಷನ್ಗಳು ಹೆಂಗಿದೆವು, ದೀಪಾವಳಿ ಹೆಂಗೆ ಹಬ್ಬನೋ, ಯುಗಾದಿ ಹೆಂಗೆ ಹಬ್ಬನೋ, ಗಣೇಶನ ಪೂಜೆ ಹೆಂಗೆ ಹಬ್ಬನೋ, ನಮಗೆ ವರ್ಷಕ್ಕೊಂದ್ಸತಿ ವೇಟ್ ಮಾಡ್ತೀವೋ, ಇದು ಇವ್ರು ಇದು 144 ವರ್ಷಕ್ಕೊಂದ್ಸತಿ ಬರುತ್ತೆ ಅಂದ್ರೆ ಅವ್ರಿಗೂ ಅದು ಹಬ್ಬ. ಅದನ್ನ ನಾವು ಮರ್ಯಾದೆ ಕೊಡ್ಲೇಬೇಕಾಗತ್ತೆ. ಒಬ್ರು ಇಬ್ರು ಬಂದ್ರೆ ಪರವಾಗಿಲ್ಲ, ಅವ್ರು ಬಂದ್ರೆ ಲಕ್ಷಾಂತರ ಜನ ಒಟ್ಟಿಗೆ ನುಗ್ತಾರೆ ಅಲ್ಲಿ. ಸಿ, ನಾಗಾ ಸಾಧುಗಳು, ಅಘೋರಿಗಳು ಅವ್ರದ್ದು ಮೂಲ ಅನ್ನೋದು ತುಂಬಾ ಕಮ್ಮಿ, ಅದು ಕೇಳಬಾರ್ದು. ಯಾಕೆ ನಾನು ಒಂದೆರಡು ಮೂರು ಕಡೆ ಕೇಳಿದ್ದೆ ಅಲ್ಲಿ. ನಿಮ್ಗೆ ವಿಚಾರ ಏನು ಅಷ್ಟು ಮಾತ್ರ ಹೇಳಿ ನೀವು, ಯಾಕಂದ್ರೆ ನಾವು ಎಲ್ಲಿಂದ ಬರ್ತೀವಿ, ಎಲ್ಲಿಂದ ಬರ್ತಾರೆ, ಏನು ಅಂತ ಅವ್ರು ಯಾರು ಹೇಳೋದಿಲ್ಲ. ಅವ್ರು ಬರೋದು ಗೊತ್ತಾಗಲ್ಲ, ಹೋಗೋದು ಗೊತ್ತಾಗಲ್ಲ. ಯಾಕಂದ್ರೆ ನನ್ನ ಒಂದು ಲಿಮಿಟೆಡ್ ನಾಲೆಡ್ಜ್ ಏನು ಇದ್ರ ಪ್ರಕಾರ ಉತ್ತರಾಖಂಡಿಂದ ಬರ್ಬೋದು, ಹಿಮಾಲಯದಿಂದ ಬರ್ಬೋದು, ನೇಪಾಳದಿಂದ ಬರ್ಬೋದು, ರಿಷಿಕೇಶು, Haridwar, ಬದ್ರಿನಾಥ್. ಇಲ್ಲೊಂದು ಒಂದು ಆಶ್ಚರ್ಯ ಸಂಗತಿ ಅಂತಂದ್ರೆ, ಈಗ ನಾನು ನಿಮಗೆ ಫೋನ್ ಮಾಡಬೇಕು ಅಂದ್ರೆ, ಒಂದು ಇವಾಗ ಕಮ್ಯುನಿಕೇಟ್ ಮಾಡಬೇಕು ಅಂದ್ರೆ ನನಗೆ ಫೋನ್ ಇದೆ, ಮೆಸೇಜ್ ಇದೆ, ಮತ್ತೆ ಅಂತರ್ಜಾಲದಲ್ಲಿ ಡಿಜಿಟಲ್ ಮಾಧ್ಯಮಗಳಲ್ಲಿ ಹೆಂಗೋ ಹೆಂಗೋ ನಿಮ್ಗೆ ರೀಚ್ ಮಾಡ್ಬೇಕು ಅಂತ ಮಾಡ್ತೀನಿ ನಾನು. ಆಶ್ಚರ್ಯ ಅಂತಂದ್ರೆ ಇವ್ರುಗಳಿಗೆ ಯಾರೂ ಕಮ್ಯುನಿಕೇಶನ್ ಯಾವುದೇ ರೀತಿಲಿ ಹೋಗಿಲ್ಲ, ಹೋಗೋದು ಇಲ್ವಂತೆ. ನಮ್ಮ ಥರ ಇವ್ರು ವಾಟ್ಸಪ್ ಯೂಸ್ ಮಾಡೋದಾಗ್ಲಿ ಅಥವಾ ವೇರಿಯಸ್ ಮೀಡಿಯಮ್ಸ್ ಯೂಸ್ ಮಾಡ್ತೀವಿ, ಮಾಡೋದಿಲ್ಲ. ಒಂದು ಫೋನ್ ಕಾಲ್ ಇವತ್ತಿನ ಏನು ಬೇಕೋ ಒಂದು, ಎಲ್ಲಿದ್ರೆ ಏನು ಮಾಡ್ತೀರ ಅಷ್ಟೇ. ಹೀಗಿರ್ಬೇಕಾದ್ರೆ ಲಕ್ಷಾಂತರ ಜನ ಸಾಧುಗಳು, ಲಕ್ಷಾಂತರ ಜನ ಅಘೋರಿಗಳು, ಮಠಮಾನ್ಯರು ಬರಬೇಕು ಅಂತಂದ್ರೆ ಹೆಂಗಿದು, ಹೆಂಗ್ ಬರ್ತಾರೆ ಅವರು, ಯಾವ ಥರ ಬರ್ತಾರೆ? ನಾನು ಇದ್ರಲ್ಲಿ ಕೇಳಿದಾಗ ನಮಗ್ ಮಹಾಕುಂಭ ನಡೆಯುತ್ತೆ ಅಂತ ಈ ಜಾಗದಲ್ಲಿ ಈ ಹೊತ್ತಲ್ಲಿ ಈ ಗಳಿಗೆ ನಡೆಯುತ್ತೆ ಅಂತ ನಮ್ಗೆ ಬೇರೆಯವರಿಂದ ಆಮಂತ್ರಣ ಬೇಕಾಗಿರಲ್ಲ. ನಮ್ಗೆಲ್ಲ ಗೊತ್ತಾಗತ್ತೆ, ಎಲ್ಲಾಗತ್ತೆ, ಏನಾಗತ್ತೆ, ಎತ್ತಾಗತ್ತೆ, ನಮ್ಮ ಪಾಡಿಗೆ ನಾವೇ ಬರ್ತೀವಿ ಅಂತ ಈ ಮಾತು ಹೇಳ್ಬಿಟ್ರು. ಅಲ್ಲ, ನಾನು ಒಬ್ರು ಗುರುಗಳನ್ನ ಕೇಳಿದೆ, ಅಲ್ಲ ಗುರುಗಳೇ, ನಿಮ್ಗೆ ಕಮ್ಯುನಿಕೇಟ್ ಯಾರು ಮಾಡ್ತಾರೆ? ನಿಮ್ಗೆ ಒಬ್ರು ಸೆಂಟರ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಇರ್ಬೇಕಲ್ವಾ? ಈಗ ನಿಮ್ಗೆ ಈ ಥರ ಆಗ್ತದೆ, ನಮ್ಗೆ ಯಾರೂ ಇಲ್ಲ. ಯಾವಾಗ ಯಾವಾಗ kumbamela ಎಲ್ಲೆಲ್ಲಿ ನಡೆಯುತ್ತೆ, ಯಾವ ಹೊತ್ತಿಗೆ ನಡೆಯುತ್ತೆ, ಯಾವ ಜಾಗದಲ್ಲಿ ನಡೆಯುತ್ತೆ, ಯಾವ ಗಳಿಗೆ ನಡೆಯುತ್ತೆ, ನಮ್ಗೆ ಯಾವುದೇ ಥರದಲ್ಲೂ ಯಾರಿಂದ ಆಮಂತ್ರಣ ಬೇಕಾಗಿಲ್ಲ. ಇದು ನಮ್ಮ ನಮ್ಮ ಮನೆ ಹಬ್ಬ, ಇದು ನಮಗೋಸ್ಕರ ಮಾಡ್ತಿರೋದು, ನಿಮ್ಗೆಲ್ಲರಿಗೂ ಗೋಸ್ಕರ ಮಾಡ್ತಿರೋದು. ಅವರಾಗವರೇ ಎಲ್ಲಿಂದಿದ್ರು ತನ್ ತನಗೆ ಬಂದ್ಬಿಟ್ಟು, ಬಂದಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ. ಅದು ನಾವೊಂದು ಹುಡ್ಕಕ್ ಹೋದ್ರೂ ಅದು ಸರಿ ಇಲ್ಲ ಅಂತ ನನ್ನ ಒಂದು ಪರ್ಸನಲ್ ಅನಿಸಿಕೆ. Because ನಾನು ಇಬ್ರು ಮೂರು ಜನ ಸಾಧುಗಳನ್ನ ಕೇಳಿದಾಗ ನಿಮ್ಗೆ ಹೆಂಗೆ ಯಾವ ಥರ ಗೊತ್ತಾಗತ್ತೆ ಮಾಹಿತಿ, ಅದೆಲ್ಲ ಬೇಡ, ಮಾತಾಡೋದು ಬೇಡ, ನಾವು ಬರ್ತೀವಿ, ನಾವು ಯಾವಾಗ ಯಾವಾಗ ಎಲ್ಲೆಲ್ಲಿರ್ಬೇಕೋ ಅದು ನಮಗೆ ಪ್ರೇರಣೆ ಆಗಿರುತ್ತೆ, ನಾವು ಬರ್ತೀವಿ ಅಷ್ಟೇ. ಅವ್ರದ್ದು ಹೇಳಿದ್ದು ಅದೇ ಒಂದೇ ಮಾತು, ಜಾಸ್ತಿ ನಾವು ಕೇಳಕ್ಕೂ ಸರಿ ಹೋಗಲ್ಲ. ಗುರುಗಳಿಗೆ ನಾವು ನಿಮ್ಮ ಮೂಲ ಹೆಂಗಿದೆ, ಈ ದೇವ ಮೂಲ, ನದಿ ಮೂಲ, ಋಷಿ ಮೂಲ ನಾವು ಕೇಳಬಾರ್ದು ಅಂತ ಹೇಳ್ತಾರಲ್ಲ, ಅದೇ ರೀತಿಲಿ ನಾವು ಸುಮ್ಮನೆ ಒಂದು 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 ಇದಕ್ಕೆ ನಮ್ಮ ಮನಸ್ಸಿಗೆ ಕ್ಯೂರಿಯಾಸಿಟಿ ಕೇಳಿದ್ವಿ. ಯಾವಾಗ ಅವರು ಇದನ್ನೆಲ್ಲ ಇದು ಇಲ್ಲ ಬೇಕಾಗಿಲ್ಲ ಅದು ಅಂತ ಅಂದಾಗ ನಾವು ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡೋಕ್ಕೂ ನಾವು ಹೋಗ್ಲಿಲ್ಲ. ಬಟ್ ವ್ಯವಸ್ಥೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾವುದೇ ಕಾರಣದಲ್ಲಿ ಎಲ್ಲರಿಗೂ ಏನೇನು ತೊಂದರೆ ಅಂತಂದು ಪ್ರಶ್ನೆ ಒಂದು ಕೇಳಿದಾಗ ಅದಕ್ಕೆ ಉತ್ತರ ಅಲ್ಲೇ ಇರುತ್ತೆ. ಅಲ್ಲಿ ಕೇಳ್ಬೇಕು, ಒಬ್ರು ಕೇಳ್ಬೇಕಿಲ್ಲ. ಯಾಕಂದ್ರೆ ಅಲ್ಲಿ ಕೋಟ್ಯಾಂತರ ಜನ ಇದ್ದಾಗ ನಮಗೆಲ್ಲ ಎಲ್ಲ ನಮ್ಮ ಕಾಲಡಿನೇ ಬರುತ್ತೆ ಅಂತಂದ್ರೆ ತಪ್ಪಾಗ್ಬಿಡುತ್ತೆ. ನಿಮ್ಗೆ ತೊಂದರೆ ಆಗಿದೆ ಸರ್, ಹೆಲ್ಪ್ ಲೈನ್ ಇದೆ ಅಲ್ಲಿ, ಪೊಲೀಸ್ನವರು ಇದ್ದಾರೆ ಅಲ್ಲಿ, ಕರ್ಮಚಾರಿಗಳಿದ್ದಾರೆ ಅಲ್ಲಿ. ಅಂಡ್ ಕ್ಲೆನ್ಲಿನೆಸ್ಸು ಎಷ್ಟು ನಮ್ಮ ಜನಗಳಿಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಂತಂದ್ರೆ ತಿನ್ಬಿಟ್ಟು ಅಲ್ಲೇ ಬಿಸಾಕ್ಬಿಡ್ತಾರೆ. ಅಷ್ಟು ಜನ ಇದೆ ಪಾಪ, ಅವ್ರು ಕ್ಲೀನ್ ಮಾಡ್ಬೇಕಲ್ವಾ. ಅಲ್ಲಿ ಡಸ್ಟ್ಬಿನ್ ಇರುತ್ತೆ, ಇಲ್ಲಿಂದ ಒಂದು 5 ಮೀಟರ್ ಮುಂದೆ ಹಾಕಿದ್ರೆ ಆ ಕೆಲಸ ಕಮ್ಮಿ ಆಗತ್ತೆ ಅವ್ರಿಗೆ. ಅಷ್ಟು ಒಂದು ಕನಿಷ್ಠ ಸೌಜನ್ಯ ನಮ್ಮ ಜನಗಳಿರೋದಿಲ್ಲ. ಏನಂತಂದ್ರೆ ಅಲ್ಲಿ ಒಂದು ಧೂಳು, ಸಿಕ್ಕಾಪಟ್ಟೆ ಧೂಳು, ಅಲ್ಲಿ ನಡ್ಕೊಂಡಿಂದ ಹಿಡಿದು ಬುಲ್ಡೋಸರ್ ಅಂದ್ರೆ ಓಡಾಡ್ತಿರ್ತದೆ ಧೂಳು ಸಿಕ್ಕಾಪಟ್ಟೆ. ಅದ್ರ ಹಿಂದ್ಗಡೆನೆ ಟ್ಯಾಂಕರ್ ಬರ್ತಾ ಇರುತ್ತೆ, ನೀರು ಹಾಕಿ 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 ಯಾರಿಗೂ ತೊಂದರೆ ಆಗ್ಬಾರ್ದು. ಯಾಕಂದ್ರೆ ಹುಷಾರಿಲ್ದಿರೋರು, ಆಸ್ಮಾ ಇರೋರು ಬರ್ತಾರೆ, ಬ್ರಾಂಕೈಟಿಸ್ ಇರೋರು ಬರ್ತಾರೆ, ನಿಮಗೆ ರೆಸ್ಪಿರೇಟರಿ ಪ್ರಾಬ್ಲಮ್ ಇರೋರು ಬರ್ತಾರೆ, ಶ್ವಾಸಕೋಶ ತೊಂದರೆ ಇರುತ್ತೆ, ಜಾಸ್ತಿ ಮಾಸ್ಕ್ ಹಾಕೊಂಡು ಓಡಾಡೋಕ್ಕಾಗಲ್ಲ, ಅದು ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಧೂಳು ಬಂದೇ ಬರುತ್ತೆ, ಅದು ಸಹಜ. ಅದು ಈಗ ಮನುಷ್ಯರು ಓಡಾಡ್ತಾರೆ ಮತ್ತೆ ಗಾಡಿಗಳು ಓಡಾಡುತ್ತೆ ಅಂದ್ರೆ ಧೂಳಲ್ವಾ ಅದು, ಅದೇನು ಸಹಜವಾಗಿ ಟಾರ್ ರೋಡಲ್ಲ ಅದು, ಸಹಜವಾಗಿ ಅದು ಮೇಕ್ ಶಿಫ್ಟ್ ಅಂತ ಕಟ್ಟಿರೋದು. ಅದು ಈ ಮಹಾಕುಂಭಕ್ಕೆ ಆ ಸಮಯದಲ್ಲಿ ಮಾತ್ರ ಕಟ್ಟಿರೋದು. ಅದು ಧೂಳು ಬಂದೇ ಬರುತ್ತೆ, ಅದ್ರ ತಕ್ಕಂಗೆ ಹಿಂದ್ಗಡೆ ಟ್ರ್ಯಾಕ್ಟರ್, ಅಕ್ಕಪಕ್ಕ ಟ್ರ್ಯಾಕ್ಟರ್ ಹೋಗ್ತಾ ಇರುತ್ತೆ, ನೀರು ಸ್ಲೋ ಬಿಡ್ತಾ ಇರ್ತಾರೆ. ಒಂದ್ ಪಕ್ಷ ನೀರು ಜಾಸ್ತಿ ಆದ್ರೂ ಕೂಡ ಆ ಹಿಂದ್ಗಡೆ ಒಬ್ಬ ಸಫಾಯಿ ಕರ್ಮಚಾರಿ ಬಂದು ಆ ನೀರನ್ನ ಕೊಚ್ಚಾಗ್ಬಿಡುತ್ತೆ, ಜಾರ್ ಬಿಡ್ತಾರೆ, ಬರೀ ಕಾರ್ ನಡ್ಕೊಂಡು ಹೋಗ್ತಿರ್ತಾರೆ, ಕೆಲವು ಚಪ್ಪಲಿ ಜಾರ ಬಿಡುತ್ತೆ, ಅದನ್ನ ಮಾಡ್ತಿರ್ತಾರೆ. ಒಂದ್ ಕಡೆ ಇಲ್ಲಿ ಕ್ಲೀನ್ ಮಾಡ್ತಿರ್ತಾರೆ, ಒಂದ್ ಕಡೆ ಧೂಳು ಹೊಡಿತಿರ್ತಾರೆ, ಧೂಳು ಬರ್ಲಿ ಅಂತ ನೀರು ಹೊಡಿತಿರ್ತಾರೆ. ನಿಜವಾಗ್ಲೂ ನಮ್ಗೆ ಇದೊಂದು ಹೆಂಗೆ ಅಂತಂದ್ರೆ ಇದು ನ ಭೂತೋ ನ ಭವಿಷ್ಯತಿ, ಮತ್ತೆ ನಾವು ನೋಡೋಕ್ಕಾಗಲ್ಲ, ಖಂಡಿತವಾಗಿ ನೋಡೋಕ್ಕಾಗಲ್ಲ. ಆದಷ್ಟು ನಿಮ್ಮ ಫ್ಯಾಮಿಲಿಯವ್ರನ್ನ ಕರ್ಕೊಂಡು, ವಯಸ್ಸಾದವ್ರನ್ನ ಆದಷ್ಟು ಕರ್ಕೊಂಡು ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿ ಯಾವ ಸೆಕ್ಟರಿಂದ ಯಾವ ಸೆಕ್ಟರ್ ತುಂಬಾ ನಡಿಬೇಕಾಗುತ್ತೋ ಗೊತ್ತಾಗಲ್ಲ ಅವ್ರಿಗೆ. ನಿಮ್ಮ ಆರೋಗ್ಯ ಪರಿಸ್ಥಿತಿ ನೋಡ್ಕೊಂಡು ಅಪ್ಪ ಅಮ್ಮನ ಮತ್ತೆ ಚಿಕ್ಕ ಮಕ್ಕಳನ್ನ ಕರ್ಕೊಂಡೋಗಿ. ಯಾಕಂದ್ರೆ ನಮ್ಗೆ ಒಂದ್ 2-3 ಅನುಭವ ಆಗೋಯ್ತು. ಪಾಪ ಅವ್ರಿಗೆ ವಯಸ್ಸಾದ ತಂದೆ ತಾಯಿಗೆ ಸ್ನಾನ ಮಾಡ್ಬೇಕು ಅಂತ ಆಸೆ, ಅವ್ರ ಮನ್ಸು ತುಂಬಾ ಅವ್ರಿಗೆ ಮಾಡ್ಬೇಕು ಅಂತ ಆಸೆ, ಬಟ್ ದೇಹ ಕೊಡ್ತಿಲ್ಲ ಪಾಪ ಅವ್ರಿಗೆ. ಈ ಮಕ್ಕಳು ಗಂಡ ಹೆಂಡ್ತಿ ಕರ್ಕೊಂಡು ಹೋಗ್ಬಿಡ್ತಾರೆ ಇಲ್ಲಿ, ಅವರು ಬರ್ತಾ ಇದಾರೆ ಇಲ್ಲಿ. ಆ ಮಧ್ಯದಲ್ಲಿ ಏನಾಗತ್ತೆ ಅಂದ್ರೆ ಕಳೆದೋಗ್ಬಿಡ್ತಾರೆ. ಆ ಕಳೆದೋಗ್ಬಿಟ್ಟು ಮತ್ತೆ ವಾಪಸ್ PA system ಅಲ್ಲಿ ಪಬ್ಲಿಕ್ ಅಡ್ರೆಸ್ ಹೇಳ್ಬಿಟ್ಟು ಎಲ್ಲಿಗೆ ಇಲ್ಲಿಗೆ ಬಾ ಅಂತಂದ್ರೆ ಅವ್ರ ಕಮ್ಯುನಿಕೇಶನ್ ಇರ್ಬೇಕಲ್ಲ. ಒಂದೊಂದ್ ಸಮಯ ಫೋನ್ ಕಾಲ್ಸ್ಗಳು ಸಿಕ್ಕ ಕಷ್ಟ ಆಗ್ಬಿಡುತ್ತೆ, ಜಾಮ್ ಆಗ್ಬಿಡುತ್ತೆ. ಯಾಕಂದ್ರೆ ಕೋಟ್ಯಾಂತರ ಜನ ಬಂದಿರ್ತಾರೆ. ಅದಕ್ಕೆ ದಯವಿಟ್ಟು ವಯಸ್ಸಾದವ್ರನ್ನ, ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗದೆ ಇರೋದು. ಕರ್ಕೊಂಡು ಹೋದ್ರೆ ನಿಮ್ 100% ನಿಮ್ಗೆ ಅಟೆನ್ಷನ್ ಇರ್ಬೇಕಲ್ಲ, ಇಲ್ಲಾಂದ್ರೆ ತುಂಬಾ ತೊಂದರೆ ಆಗುತ್ತೆ. ಬಟ್ ಹೋಗ್ಬೋದು, ಯಾವುದೇ ಕಾರಣಕ್ಕೂ ಏನು ಯಾರಿಗೂ ತೊಂದರೆ ಆಗೋದಿಲ್ಲ. ಒಂಚೂರು ಅದನ್ನ ನಿಮ್ಮ ಒಂದು ನಿಮ್ಮ ಪ್ರೊಆಕ್ಟಿವ್ನೆಸ್ಸು, ನಿಮ್ಮ ಒಂದು ಯೋಚನೆ, ನಿಮ್ಮೊಂದು ಏನೋ ಅಜಿಲಿಟಿ ಎಲ್ಲ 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 ಪಕ್ಕದಲ್ಲಿ ನಿಮ್ಮ ಮೈಯೆಲ್ಲ ಕಣ್ಣಾಗಿರ್ಬೇಕು ನಿಮ್ಗೆ. ಯಾಕಂದ್ರೆ ಕೋಟ್ಯಾಂತರ ಜನ ಬರೋದ್ರಿಂದ ಯಾರ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ನಾವು ಕರ್ಕೊಂಡು ಹೋಗಿ ಬನ್ನಿ. 26 ತನಕ ಇದೆ. ಕಡೆ ಶಾಹಿ ಸ್ನಾನಕ್ಕೆ ಒಂದು ಅವಕಾಶ ಇದೆ ಶಿವರಾತ್ರಿ ದಿನ. ಅದಾದ್ಮೇಲೆ ಇಲ್ಲ ಅಂತ ಹೇಳಿದ್ದಾರೆ. ಆದಷ್ಟು ನೀವು ಹೋಗಿ ಕರ್ಕೊಂಬಂದು ಈ ಒಂದು ಈ ಪುಣ್ಯಕ್ಷೇತ್ರದಲ್ಲಿ ಮಾಘ ಮಾಸದಲ್ಲಿ ನೀವು ಸ್ನಾನ ಮಾಡ್ಕೊಂಡ್ ಬಂದು ಇರೋ ಬರೋ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಎಲ್ಲ ದಟ್ಟ ದರಿಗಳೆಲ್ಲ ಗಂಗಾ ಮಾತೆ ಮತ್ತೆ ತುಂಗಾ ತ್ರಿವೇಣಿ ಸಂಗಮದ ಹಂಗೆ ಹರಿದೋಗ್ಬಿಡ್ಲಿ ಅನ್ನೋದು ನಿಮ್ಮೆಲ್ಲ ನಿಮ್ಮ ನಂಬಿಕೆ ಇದೆ. ದಯವಿಟ್ಟು ಹೋಗಿ ಬನ್ನಿ, ತುಂಬಾ ಅದ್ಭುತವಾದ ಅನುಭವ ಅದು.